ॐ श्री परमात्मने नमः। अथ प्रथमोऽध्यायः।
यदि मम प्रतिकारम् अशस्त्रं शस्त्रपाणयः धार्तराष्ट्रा रणे हन्युः तन्मे क्षेमकरं भवेत्। सञ्जय उवाच। एवमुक्त्वार्जुनः सङ्ख्ये रथोपस्थ उपाविशत्। विसृज्य सशरं चापं शोकसंविग्नमानसः।
ॐ तत्सदिति श्रीमद्भगवद्गीतासु उपनिषत्सु ब्रह्मविद्यायां योगशास्त्रे श्रीकृष्णार्जुनसंवादे अर्जुनविषादयोगो नाम प्रथमोऽध्यायः। श्रीकृष्णार्पणमस्तु। हरि ओम्।
ವಸುದೈವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ನಲವತ್ತಾರನೇ ಶ್ಲೋಕದಲ್ಲಿ ಧೃತರಾಷ್ಟ್ರನು ಪಕ್ಷಪಾತಿ, ಅವನ ಕಡೆಯವರು ಶಸ್ತ್ರಾಸ್ತ್ರವನ್ನು ಹಿಡಿದುಕೊಂಡು ದ್ವೇಷದಿಂದ ನಿಂತಿದ್ದಾರೆ. ಆದರೆ ನಾನು ಯುದ್ಧವೇ ಬೇಡ ಅಂತ ಶಸ್ತ್ರಾಸ್ತ್ರವನ್ನು ಬಿಟ್ಟು ನಿಂತುಕೊಂಡಾಗ ಒಂದು ವೇಳೆ ಅವರು ನನ್ನ ಕೊಂದರೂ ಕೂಡ ಅದು ನನಗೆ ಹಿತಕರವೇ ಆದೀತು ಅಂತ ಅರ್ಜುನ ಕೃಷ್ಣನಿಗೆ ಹೇಳ್ತಾ ಇದ್ದಾನೆ. ಕಾರಣ, ಯಾವಾಗ ಶಸ್ತ್ರಗಳು ಇಲ್ಲದೇ ಇರುತ್ತವೋ ಅಂಥ ಸಮಯದಲ್ಲಿ ಆ ದುರ್ಯೋಧನ ನೀಚ ಇದ್ದವನು ಕೈಯಲ್ಲಿ ಶಸ್ತ್ರ ಹಿಡ್ಕೊಂಡು ಏನಾದರೂ ಮಾಡಿ ಪಾಂಡವರನ್ನ ಕೊಲ್ಲೇಬೇಕು ಅಂತ ಬಂದಾಗ ಅವನಿಗೆ ದೊಡ್ಡ ಅನಿಷ್ಟ ಇರುತ್ತೆ. ಯಾಕಂದರೆ ಅವನಿಗೆ ಏನೂ ಬಯಸದೇ ಇದ್ದರೂ ಕೂಡ ಇನ್ನೊಬ್ಬರನ್ನು ಸಾಯಿಸುವಂಥ ಕೆಟ್ಟ ಬುದ್ಧಿ ಅವನಲ್ಲಿದೆ. ಹಾಗಾಗಿ ಅವನು ದೊಡ್ಡ ಪಾತಕಿ ಆಗ್ತಾನೆ ಹೊರತಾಗಿ ಅವನು ನನ್ನನ್ನು ಸಾಯಿಸೋದ್ರಿಂದ ನನಗೆ ಶ್ರೇಯಸ್ಸು ಸಿಕ್ಕತ್ತೆ, ಇಲ್ಲಂತಂದರೆ ಈ ಗುರುಗಳನ್ನು, ಅಜ್ಜನನ್ನು, ಸಂಬಂಧಿಕರನ್ನು ಸಾಯಿಸುವಂಥ ದೊಡ್ಡ ಪಾಪದಿಂದ ನನ್ನನ್ನು ಉಳಿಸ್ದಾಗಾಗತ್ತೆ ಅಂತ ಅವನು ಹೇಳ್ತಾನೆ. ಯಾಕಂದರೆ ಅವರಿದ್ದವರು ಈ ಪಾಂಡವ್ರನ್ನ ಬಿಟ್ಟರೆ ನಮ್ಮ ದಾರಿಯಲ್ಲಿ ಮುಳ್ಳು, ಹೇಗಾದರೂ ಮಾಡಿ ಅವ್ರನ್ನ ಮುಗಿಸ್ಬೇಕೇ ಅಂತ ಅವರಿದ್ದರೂ ಕೂಡ ನಾನು ಮಾತ್ರ ಪಾಪನ ಮಾಡೋದಿಲ್ಲ ಅಂತ ಹೇಳ್ತಾನೆ.
ಇನ್ನು ಮುಂದೆ ಅವನು ತನಗೆ ಯಾವುದೂ ಬೇಕಾಗಿಲ್ಲ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ಮಾತಾಡಿದ್ದನ್ನು ಕೃಷ್ಣ ಪರಮಾತ್ಮ ಏನೂ ಮಾತಾಡದೆ ಸುಮ್ಮನೆ ಕೇಳ್ತಾ ಕೂತಿರ್ತಾನೆ. ಯಾಕಂದರೆ ಅರ್ಜುನನ ಮನಸ್ಸಿನಲ್ಲಿರುವಂಥ ದುಃಖ ದುಮ್ಮಾನ, ಅಂತರಂಗದಿರುವಂಥ ಎಲ್ಲ ಮಾತುಗಳನ್ನು ಹೊರಗೆ ಹಾಕಲಿ, ಕೊನೆಗೆ ಅವನು ಮನಸ್ಸು ದುಃಖ ಕಡಿಮೆ ಆಗೋ ಸಮಯದಲ್ಲಿ ಮಾತಾಡೋಣ ಅಂತ ಇಷ್ಟರವರೆಗೂ ಅರ್ಜುನ ಏನೇನು ಮಾತಾಡಿದ್ನಲ್ಲ ಎಲ್ಲವನ್ನ ಕೇಳ್ತಾ ಕೂತ್ಕೊಳ್ತಾನೆ. ಆಮೇಲೆ ಕೊನೆಗೆ ಅವನು ವಾಸ್ತವವಾಗಿ ಭಗವಂತನನ್ನು ಹೇ ಜೊತೆಗೆ ಮಾತಾಡಬೇಕಾದ್ರೆ ಯುದ್ಧ ಮಾಡಿಸೋದಿಲ್ಲ. ಕೃಷ್ಣ ಪರಮಾತ್ಮ ಅರ್ಜುನನ ಕಡೆಗೆ ಯುದ್ಧ ಮಾಡು ಅಂತ ಹೇಳೋದಿಲ್ಲ. ಯಾಕಂದರೆ ಇವನು ಕರಿಷ್ಠೆ ವಚಂ ತವ ಅಂತ ಹೇಳ್ತಾನೆ. ನಾನು ನನ್ನ ಕರ್ತವ್ಯ ಪಾಲನೆಗೆ ನೀನು ಏನು ಹೇಳ್ತೀಯೋ ಭಗವಂತ ಹಾಗೆ ಮಾಡ್ತೀನಿ ಅಂತ ಹೇಳ್ತಾನೆ ಹೊರತಾಗಿ ನಾನು ಯುದ್ಧ ಮಾಡೋದಿಲ್ಲ ಅಂತ ಹೇಳೋದಿಲ್ಲ. ಹಾಗಾಗಿ ಇಲ್ಲಿ ಭಗವಂತ ತನ್ನ ವಿಶ್ವರೂಪ ದರ್ಶನ ತೋರಿಸ್ಬೇಕಾದ್ರೆ ಹೇಳ್ತಾನೆ, ನಾನು ಧರ್ಮ ಸಂರಕ್ಷಣೆಗೆ ಬಂದಿರೋದು, ಶಿಷ್ಟರ ಪಾಲನೆಗೆ ಮತ್ತು ದುಷ್ಟರ ಸಂಹಾರಕ್ಕೆ ಬಂದಿದ್ದೀನಿ, ಹಾಗಾಗಿ ಅಲ್ಲಿ ದುಷ್ಟರ ಸಂಹಾರ ಆಗಲೇಬೇಕು ಅಂತ. ಆದರೆ ಒಂದು ವಿಚಾರ ಇಲ್ಲಿ ನೆನ್ಪಿಟ್ಕೊಳ್ಬೇಕು. ಕುಂತಿ ಆ ಒಂದು ಅವ್ರಿಗೆ ಹೇಳಿರ್ತಾಳೆ, ಯುದ್ಧ ಮಾಡೋಕ್ಕೆ ಅಪ್ಪಣೆ ಕೊಟ್ಟಿರ್ತಾಳೆ. ಹಾಗಾಗಿ ಪಾಂಡವರೆಲ್ಲರೂ ಯುದ್ಧಕ್ಕೆ ನಿಂತಿದ್ದಾರೆ, ಕೇವಲ ಅರ್ಜುನನೊಬ್ಬನು ಯುದ್ಧ ಮಾಡೋಕ್ಕೆ ಮನಸ್ಸಿಲ್ಲದೆ ದುಃಖದಿಂದ ಕೂತಿದ್ದಾನೆ. ಇದರ ಜೊತೆಗೆ ದ್ರೌಪದಿ ಕೂಡ ಪ್ರತಿಜ್ಞೆ ಮಾಡಿರ್ತಾಳೆ, ಏನಾದರೂ ಮಾಡಿ ದುರ್ಯೋಧನನಿಗೂ ದುಶ್ಯಾಸನಿಗೂ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತ. ಹಾಗಾಗಿ ಅವರಪ್ಪ ದ್ರುಪದ, ಧೃಷ್ಟದ್ಯುಮ್ನ ಅವರೂ ಕೂಡ ಯುದ್ಧಕ್ಕೆ ತಯಾರಾಗಿರ್ತಾರೆ. ಇದಲ್ಲದೆ ಮಿಕ್ಕವರು ಕೂಡ ಆ ಪಾಂಡವರ ಕಡೆಗಿರ್ತಾರೆ. ಇಲ್ಲಿ ಇಪ್ಪ ನಲವತ್ತೇಳನೇ ಶ್ಲೋಕದಲ್ಲಿ ಸಂಜಯ ಉವಾಚ ಅಂತ ಹೇಳ್ತಾ ಅವನು ಹೇಳ್ತಾನೆ, ಹೀಗೆ ಹೇಳಿ ಶೋಕ ಶೋಕಾಕುಲ ಮನಸ್ಸಿನಿಂದ ಅರ್ಜುನನು ಬಾಣ ಸಹಿತ ಧನುಷ್ಯವನ್ನು ತ್ಯಾಗ ಮಾಡಿ ಯುದ್ಧದಲ್ಲಿ ರಥದ ಮಧ್ಯದಲ್ಲಿ ಕುಳಿತುಬಿಟ್ಟ ಅಂತ ಹೇಳ್ತಾನೆ. ಅಂದರೆ ಧೃತರಾಷ್ಟ್ರನಿಗೆ ಇದನ್ನು ಕೇಳಿ ಬಹಳ ಸಂತೋಷ ಆಗತ್ತೆ. ಆದರೆ ಏವ ಮುಕ್ತಾತ್ವ ಅರ್ಜುನ ಅಂತ ಹೇಳಿದಾಗ ಶೋಕ ಸಂವಿಘ್ನ ಮಾನಸಃ ಅಂತ ಯುದ್ಧ ಮಾಡುವ ಸಂಪೂರ್ಣ ಅನರ್ಥಗಳನ್ನು ಮೂಲಾಗ್ರವಾಗಿ ಹೇಳಿಕೊಂಡು ಈ ಕುಟುಂಬದ ನಾಶ ಇದು ಪರಲೋಕಕ್ಕೂ ಇದಕ್ಕೂ ಯಾವುದಕ್ಕೂ ಒಳ್ಳೆಯದಲ್ಲ ಅಂತ ಅವನು ಶಸ್ತ್ರಾಸ್ತ್ರ ತ್ಯಾಗ ಮಾಡಿ ಕೂತಿದ್ದಾನೆ ಅಂತ ಹೇಳಿದಾಗ ಅರ್ಜುನನಿಗೆ ಇಂಥ ಶೋಕಾಕುಲ ಅವಸ್ಥೆ ಉಂಟಾಗಲು ಭಗವಂತನು ಭೀಷ್ಮ ಮತ್ತು ದ್ರೋಣರ ಮುಂದೆ ರಥವನ್ನು ತಂದು ನಿಲ್ಲಿಸಿದ್ದೇ ಕಾರಣ ಅಂತ ಅಂದ್ಕೊಳ್ತಾರೆ. ಯಾಕಂದರೆ ಯಾವಾಗ ಭಾರಿ ಹುಮ್ಮಸ್ಸಿನಿಂದ ಹುರುಪಿನಿಂದ ಗಾಂಡೀವವನ್ನು ಎತ್ಕೊಂಡು ಬಂದಂಥವನು ಕೃಷ್ಣ ಪರಮಾತ್ಮ ಅವನನ್ನು ಭೀಷ್ಮರ ಎದುರಿಗೆ ನಿಲ್ಲಿಸಿದಾಗ ಇಂಥ ಮನಸ್ಸು ಅವನಲ್ಲಿ ಬಂದಿರೋದ್ರಿಂದ ಯಾವುದಕ್ಕೂ ಕ ಅವನು ಸಾವು ಬಂದರೂ ಪರವಾಗಿಲ್ಲ, ಆದರೆ ಭೀಷ್ಮ ಮತ್ತು ದ್ರೋಣರನ್ನು ಸಾಯಿಸೋಕ್ಕೆ ಹೋಗೋದಿಲ್ಲ, ತನ್ನ ಕುಟುಂಬದವರನ್ನು ನಾಶ ಮಾಡೋದಿಲ್ಲ ಅಂತ ಹೇಳ್ತಾನೆ. ಇದು ಶೋಕದಿಂದ ಅತ್ಯಂತ ವ್ಯಾಕುಲವಾಗಿರುವಂಥ ಮೋಹದ ಮಹಿಮೆ ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಯಾವ ಯಾವುದೇ ಒಂದು ಅಧ್ಯಾಯ ಮುಗಿಬೇಕಾದರೆ ಓಂ ತತ್ಸತ್ ಶ್ರೀ ಈ ಭಗವನ್ನಾಮಗಳ ಉಚ್ಚಾರಪೂರ್ವಕ ಬ್ರಹ್ಮವಿದ್ಯಾ ಮತ್ತು ಯೋಗಶಾಸ್ತ್ರಮಯ ಶ್ರೀಮದ್ ಭಗವದ್ಗೀತೋಪನಿಷತ್ ರೂಪಿ ಶ್ರೀ ಕೃಷ್ಣಾರ್ಜುನ ಸಂವಾದದಲ್ಲಿ ಅರ್ಜುನ ವಿಷಾದ ಯೋಗ ಎಂಬ ಮೊದಲೇ ಅಧ್ಯಾಯ ಮುಗಿಯಿತು ಅಂತ ಹೇಳ್ತಾರೆ. ಇಲ್ಲಿ ಓಂ ತತ್ಸತ್ ಅಂತನ್ನೋ ಅದನ್ನು ಯಾಕೆ ವೇದವ್ಯಾಸರು ಹೇಳ್ತಾರಂತಂದರೆ, ನಾವು ಮಾತಾಡುವಾಗ ಉಚ್ಚಾರದಲ್ಲಿ ವಿಚಾರದಲ್ಲಿ ಏನೋ ಲೋಪದೋಷಗಳಾಗಿದ್ದರೂ ಕೂಡ ಓಂ ತತ್ಸತ್ ಅಂತ ಉಚ್ಚಾರಣೆ ಮಾಡಿದಾಗ ಆ ಲೋಪದೋಷಗಳ ಪಾಪ ನಮಗೆ ತಟ್ಟೋದಿಲ್ಲ, ನಾವು ಮುಕ್ತರಾಗ್ತೀವಿ ಅಂತ ಮಹರ್ಷಿ ವೇದವ್ಯಾಸರು ಅಧ್ಯಾಯದ ಹಂತದಲ್ಲಿ ಓಂ ಉಚ್ಚಾರಣೆಯ ತಾತ್ಪರ್ಯ ನನ್ನ ರಚನೆಯ ಅಂಗ ವೈಗುಣ್ಯವು ಇಲ್ಲವಾಗಿ ತತ್ ಉಚ್ಚಾರಣೆಯಿಂದ ತಾತ್ಪರ್ಯದ ರಚನೆಯ ಭಗವತ್ ಪ್ರೀತ್ಯರ್ಥವಾಗಲಿ, ಸತ್ ಉಚ್ಚಾರಣೆಯಿಂದ ತಾತ್ಪರ್ಯ ನನ್ನ ರಚನೆಯ ಸತ್ ಅರ್ಥಾತ್ ಅವಿನಾಶಿ ಫಲವನ್ನು ಕೊಡುವಂತಾಗಲಿ ಅಂತ ಇತಿ ಅಂತ ಸಾಕು ಅಂತ ಮುಗಿಸ್ತಾರೆ. ಇಲ್ಲಿ ಶ್ರೀಮತ್ ಅಂತಂದರೆ ಸರ್ವಭೂ ಶೋಭಾ ಸಂಪನ್ನವಾಗಿರುವಂಥ ಸಂಪೂರ್ಣ ಐಶ್ವರ್ಯ, ಧರ್ಮ, ಯಶ, ಶ್ರೀ, ಜ್ಞಾನ ಮತ್ತು ವೈರಾಗ್ಯ ಈ ಆರು ಭ ಭಗ ಇರುವಂಥದ್ದು ಶ್ರೀಮದ್ ಭಗವತ್. ಮನುಷ್ಯರು ಪ್ರೇಮದಿಂದ ಆನಂದದಿಂದ ಮಗ್ನವಾಗಿ ಇದನ್ನು ಓದುವಾಗ ಸಂಸ್ಕೃತ ವ್ಯಾಕರಣದ ನಿಯಮದ ಪ್ರಕಾರ ಗೀತಂ ಅಂತ ಬರಬೇಕಾಗಿತ್ತು. ಆದರೆ ಇಲ್ಲಿ ಗೀತಾ ಅಂತ ಬಂದಿದೆ. ಕಾರಣ ಉಪನಿಷತ್ ಸ್ವರೂಪವಾದದ್ದರಿಂದ ಸ್ತ್ರೀಲಿಂಗ ಶಬ್ದ ಗೀತಾ ಅನ್ನುವಂಥ ಪದವನ್ನು ಪ್ರಯೋಗ ಮಾಡಲಾಗಿದೆ. ಇದರಲ್ಲಿ ಸಂಪೂರ್ಣ ಉಪನಿಷತ್ತುಗಳ ಸಾರತತ್ವ ಸಂಗ್ರಹಿಸಿ ಇರೋದ್ರಿಂದ ಇದು ಸ್ವತಃ ಭಗವಂತನದೇ ವಾಣಿಯಾಗಿದ್ದರಿಂದ ಉಪನಿಷತ್ ಸ್ವರೂಪವಾಗಿದೆ. ಅದಕ್ಕಾಗಿ ಇದನ್ನು ಉಪನಿಷತ್ ಅಂತ ಕೂಡ ಕರೀತಾರೆ. ಅದಲ್ಲದೇ ಇದು ಸಾಕ್ಷಾತ್ ಪುರುಷೋತ್ತಮ ಭಗವಾನ್ ಕ್ರಿಶ್ ಶ್ರೀಕೃಷ್ಣ ಮತ್ತು ಭಕ್ತನಾದಂಥ ಅರ್ಜುನನ ಸಂವಾದ ಆಗಿರೋದ್ರಿಂದ ಶ್ರೀ ಕೃಷ್ಣಾರ್ಜುನ ಸಂವಾದ ಅಂತ ಕೂಡ ಇದಕ್ಕೆ ಕರೆಯಲಾಗಿದೆ. ಅದರ ಜೊತೆಗೆ ಅಧ್ಯಾಯದ ಹೆಸರು ಅರ್ಜುನ ವಿಷಾದ ಯೋಗ ಅಂತ ಇಡಲಾಗಿದೆ. ಯಾಕಂದರೆ ಇದರಲ್ಲಿ ಅರ್ಜುನನಿಗೆ ಒಂದು ಎಲ್ಲವನ್ನೂ ಪರಿತ್ಯಾಗ ಮಾಡಿ ಮೋಹದಲ್ಲಿ ಮುಳುಗಿದಂಥ ಮನಸ್ಸಿನಿಂದ ದುಃಖದಿಂದ ಅವನು ವಿಷಾದದಿಂದ ಕೂತ್ಕೊಳ್ಳೋದ್ರಿಂದ ಇದಕ್ಕೆ ಅರ್ಜುನ ವಿಷಾದ ಯೋಗ ಅಂತ ಕೂಡ ಕರೆಯಲಾಗಿದೆ. ಈ ಅಧ್ಯಾಯದಲ್ಲಿ ಆರು ಸಲ ಉವಾಚಗಳಿದೆ. ಒಂದು ಧೃತರಾಷ್ಟ್ರ ಉವಾಚ, ಎರಡನೇದು ಸಂಜಯ ಉವಾಚ, ಮೂರನೇದು ಅರ್ಜುನ ಉವಾಚ. ಎಲ್ಲಿ ಇಷ್ಟು ಉವಾಚವನ್ನು ಮಾಡ್ತಾ ಈ ಅಧ್ಯಯನ ಮುಗಿಸಲಾಗಿದೆ.